Hi, hello, welcome back to my another video. So ಈ ವರ್ಷದ ಕೊನೆಯ ವಿಡಿಯೋ ಇದು.
ಹೌದಾ?
ಸೊ ಈ ವರ್ಷದಲ್ಲಿ ನಮ್ಮ ಲೈಫಲ್ಲಿ ಏನೇನು ಎಂತು ಅಂತ ಅದ್ರ ಜೊತೆಗೆ 23ರಲ್ಲಿ ನಾವ್ ಏನೇನೆಲ್ಲ ಅಪ್ಸ್ ಅಂಡ್ ಡೌನ್ಸ್ ನೋಡಿದ್ವಿ, ಏನೇನೆಲ್ಲ ಬದಲಾವಣೆನ ನೋಡಿದ್ವಿ, ಅದರ ಜೊತೆಗೆ 15-20 ವರ್ಷದ ಹಿಂದೆ ನಾವು ನಮ್ಮ ನ್ಯೂ ಇಯರ್ ಹೇಗಿರ್ತಿತ್ತು ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ಝಲಕ್ ಅಂಡ್ ಕಂಪ್ಲೀಟ್ ವಿಡಿಯೋನ ನೋಡಿದಾಗ ನಿಮಗೂ ಹೌದಲ್ವಾ ಅಂತ ಅಂದ್ಬಿಟ್ಟು ಫ್ಲಾಶ್ ಬ್ಯಾಕ್ ಹೋಗಿ ಬಂದಂಗೆ ಆಗುತ್ತೆ.
ಈ ವರ್ಷದ ಅಂದ್ರೆ 23ರಲ್ಲಿ.
ಮೊದಲನೇದಾಗಿ ಈ ಒಂದು 2023ರಲ್ಲಿ ನಮ್ಮ ಲೈಫಲ್ಲಿ ಏನೇನೆಲ್ಲ ಚೇಂಜಸ್ ಏನಾಯ್ತು ಎಂತು?
2022 ಎಂಡಲ್ಲಿ ನಾವು ಎಚ್ ಕ್ರಾಸ್ ಅಂಗಡಿ ಮಾಡೋದು. ಎಂಡಲ್ಲಿ ಅಂದ್ರೆ ಇನ್ನೇನು 23, 24ನೇ ತಾರೀಕು ಡಿಸೆಂಬರಲ್ಲಿ. ಇನ್ನು ಲಾಸ್ಟ್ ಇಯರ್ ನ್ಯೂ ಇಯರಲ್ಲಿ ಎಚ್ ಕ್ರಾಸ್ ಅಲ್ಲಿ ಇದ್ದೆ ನಾನು, ನೀನು ಮೋಸ್ಟ್ಲಿ ಚಿಂತಾಮಣಿಲಿದ್ದೆ ಅನ್ಕೊಂತೀನಿ.
ಹ್ಞೂ.
ಬಟ್ ನನ್ಗೆ ಈಗ 2022ರದನ್ನ ನಾವು ಬೇಡ, 2020 ಎರಡ್ ಅಂದ್ಬಿಟ್ಟು
ಅಲ್ಲ, ಹೇಳ್ತಾ ಇರೋದು 23 ಫುಲ್ ಬಿಸಿ ಆಗಿದ್ದೀವಿ ಆಕ್ಚುಲಿ. 2022 ಫ್ರೀ ಇದ್ದು, 2021, 19 ಎಲ್ಲ ಫ್ರೀ ಇದ್ದು, 2023 ಬ್ಯುಸಿ ಆಗಿದ್ದೀವಿ.
ಬ್ಯುಸಿ ಇದೀವಿ, ಸುತ್ತಾಡಕ್ಕಾಗಿಲ್ಲ.
ಹೊರಗಡೆ ಸುತ್ತಾಡಕ್ ಆಗಿಲ್ಲ. 2023ರಲ್ಲಿ ತುಂಬಾ ಕಡಿಮೆ.
ಹೌದು,
ಒಂದು ಅಂತಂದ್ರೆ ಮಂತ್ರಾಲಯಕ್ಕೆ ಒಂದು ಹೋಗಿ ಬಂದಿವಿ, ಬಿಟ್ರೆ ನಿಂದು ಹೋಗಕ್ಕಾಗಿಲ್ಲ.
ಹೋಗ್ ಬಂದಿದೀವಿ. ಆಮೇಲೆ ಈ ಒಂದು ಹಾಫ್ ಇಯರ್ ಇಂದ ನಮ್ಮ ಇಲ್ಲಿ
ಅಂಗಡಿ ಮಾಡಿದ್ಮೇಲೆ ಜೂನಲ್ಲಿ.
ಹಾಫ್ ಇಯರ್ ಇಂದ ಏನಪ್ಪ ಬದಲಾವಣೆ ಅಂತ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ಬೇಕರಿ ಮಾಡಿದ್ವಿ. ಸೊ ಇದು ಎಕ್ಸ್ಪೆಕ್ಟೇಷನ್ನೇ ಇರ್ಲಿಲ್ಲ, ನಾವ್ ಇಲ್ಲಿ ಬೇಕರಿ ಮಾಡ್ತೀವಿ ಅಂತ ಅನ್ನೋದೇ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ.
ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ, ಬಟ್ ಮಾಡಬೇಕು ಅನ್ನೋದಂತೂ ಇತ್ತು.
ಮಾಡ್ಬೇಕನ್ನೋದಂತೂ ಇತ್ತು, ಮತ್ತೆ ಥಾಟ್ ಹೋಗ್ತಾ ಇರ್ತಿತ್ತು, ಮಾಡ್ಬೇಕಿಲ್ಲಿ ಮಾಡ್ಬೇಕಂತ, ಮೇ ಬಿ ಇಲ್ಲಿ ಸಿಗಬಹುದು ಆಗ್ಬಹುದು ಅನ್ನೋದೊಂದು ಹಾಗೆ ಹೋಗ್ತಾ ಇರ್ತಿತ್ತು. ಸೊ ಬೇಕ್ರಿ ಆಯ್ತು. ಬೇಕ್ರಿ ಆದ್ಮೇಲೆ 2025 ಅಲ್ಲಿ ನಾವು ಕಾರ್ ತಗೋಬೇಕಂತ ಅನ್ಕೊಂಡಿದ್ದು 2000
ಪ್ಲಾನ್ ಮಾಡಿದ್ದು ಅಂದಿದ್ದು, ನಾನು ಅಂದಿದ್ದು 25ಗೆ ಕಾರ್ ಕೊಡಿಸ್ತೀನಿ ಅಂತವ.
ನನ್ನ ಡ್ರೀಮ್ ಕಾರ್, ನನ್ನ ಕನಸಿನ ಕಾರ್ ಅದು 23ಕ್ಕೆ ಬಂತು.
ಆದ್ರೆ ಅದು 23ಕ್ಕೆ ಬಂತು.
ಸೊ ಈ ಎರಡನ್ನ ನಾನು ಯಾವಾಗ್ಲೂ ಈ ಒಂದು ಚೆನ್ನಾಗಿರೋದು ಲೈಫಲ್ಲಿ ಚೆನ್ನಾಗಿ ಆಗಿರೋದನ್ನ ಅಷ್ಟೇ ನಾವು ನೆನಪು ಮಾಡ್ಕೋಬೇಕು, ನೆನಪಲ್ಲಿ ಇಟ್ಕೋಬೇಕು. ಅದ್ಬಿಟ್ಟು ಮತ್ತೆ ತಿರ್ಗಾ ಅಪ್ಸ್ ಅಂಡ್ ಡೌನ್ಸ್ ಅಂತ ಅಂದ್ಬಿಟ್ಟಿದೆ. ಬಟ್ ಆದ್ರೂ ಒಂದು ಖುಷಿ ಇದೆ, ಒಂದು ಜೋಶ್ ಇದೆ, ಏನೋ ಒಂದು ಮುಂದೆ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋ ಒಂದು ಭರವಸೆ, ನಂಬಿಕೆ ಇದೆ.
24 ಇನ್ನೂ ಚೆನ್ನಾಗಿರುತ್ತೆ.
24 ಇನ್ನೂ ಚೆನ್ನಾಗಿರುತ್ತೆ, ಇನ್ನು ಮುಂದಿನ ದಿನಗಳೆಲ್ಲ ಚೆನ್ನಾಗಿ ಇರುತ್ತೆ ಅಂತ ಇದಿಷ್ಟು ಆಯ್ತಾ. ಇನ್ನ ನೀವು ಸ್ಕೂಲ್ ಡೇಸ್ ಅಲ್ಲಿ ಇದ್ದಾಗ ನಿಮ್ಮ ಹೊಸ ವರ್ಷದ ಎಕ್ಸೈಟ್ಮೆಂಟ್ ಹೇಗಿರ್ತಿತ್ತು?
ಅವನಜ್ಜಿ ಪಿಂಡ. ನಮ್ಮ ಸ್ಕೂಲ್ ಡೇಸ್ ಹೊಸ ವರ್ಷ ಅನ್ನೋದೇ ನೆನಪಿರ್ತಿರ್ಲಿಲ್ಲ, ಗೊತ್ತಿರ್ಲಿಲ್ಲ ನಮಗೆ.
ಸೊ ನನ್ಗೆ ಏನಪ್ಪಾ
ಆಲ್ಮೋಸ್ಟ್ ಬೇಕರಿಗೆ ಹೋಗೋರ್ಗು ಅದ್ರ ಹಣೆ ಬರನೇ ಗೊತ್ತಿರ್ಲಿಲ್ಲ. ಅವಾಗ ಟಿವಿನ ಇರ್ಲಿಲ್ಲ ಅಷ್ಟಾಗಿ.
ಪಾಪ ಇವ್ರಿಗೇನು ಹೊಸ ವರ್ಷ ಅನ್ನೋದು ಇವ್ರನ್ನ ಕೇಳೋದೇ ಬೇಡ ಅನ್ಸುತ್ತೆ. ನಾನು ಹೇಳೋ ಪ್ರಕಾರ ನಾನು ಓದಿದ್ದೆಲ್ಲ ಫುಲ್ಲು ಕಾಲೇಜು ಸ್ಕೂಲು ಎಲ್ಲ ಹುಡುಗಿರೋ ಸ್ಕೂಲು, ಹುಡುಗಿರೋ ಕಾಲೇಜನ್ನೇ. ಸೊ ಹುಡುಗಿರಂದ್ರೆ ನಿಮ್ಗೆ ಗೊತ್ತಿರುತ್ತೆ ಎಕ್ಸೈಟ್ಮೆಂಟು, ಒಂದು ಖುಷಿ ಅನ್ನೋ ಥರ. ನಮ್ಗೆ ಸ್ಕೂಲ್ ಇಲ್ಲಿ ಸ್ಕೂಲ್ಗೆ ಹೋಗಾಗ ಏನ್ ಗೊತ್ತಾ, ಬೋರ್ಡ್ ಅಲ್ಲಿ ಹೊಸ ವರ್ಷದ ಶುಭಾಶಯಗಳು ಅಂತ ಬರೆಯೋದಕ್ಕೆ ಹಿಂದಿನ ದಿನನೇ ಎಲ್ರು ನಾವು ಮುಂದು ತಾವು ಮುಂದು ಅನ್ಕೊಂಡು ಬೋರ್ಡ್ ಎಲ್ಲ ರಬ್ ಮಾಡಿ ಕ್ಲೀನ್ ಮಾಡಿ ಚಾಪೀಸಲ್ಲಿ ಹೊಸ ವರ್ಷದ ಶುಭಾಶಯಗಳು ಅಂತ ಅಂದ್ಬಿಟ್ಟು ಬರೀತಿದ್ರು.
ಓ, ಹುಡುಗರಿಗೇನು ಇರಲ್ಲ ಪಾಪ.
ಅದಕ್ಕಿಂತ ಹಿಂದೆ ಒಂದು ವಾರ ಅಂತ ನೋಡಿದ್ರೆ ನಾವೆಲ್ಲ ಏನ್ ಮಾಡ್ತಿದ್ವಿ, ಎಕ್ಸ್ಪೆಷಲಿ ನನಗೆ ಸ್ವಲ್ಪ ಈ ಕ್ರಾಫ್ಟ್ ವರ್ಕು ಅವೆಲ್ಲ ಇಂಟ್ರೆಸ್ಟ್ ಇತ್ತು. ಅಂದ್ರೆ ಮದ್ವೆಗಳದೆಲ್ಲ ಕಾರ್ಡ್ ಎಲ್ಲ ಇರ್ತಿತ್ತಲ್ಲ, ಆ ಕಾರ್ಡನ್ನ ನಮಗೆ ಬೇಕಾಗಿರೋ ಪಾರ್ಟ್ ಅಷ್ಟೇ ಕಟ್ ಮಾಡಿ ಇಟ್ಕೊಂಡು ನಮಗೆ ಕ್ಲೋಸ್ ಫ್ರೆಂಡ್ಸ್ ಇರ್ತಾರಲ್ವಾ, ಆ ಫ್ರೆಂಡ್ಸ್ಗೆ ಕಾರ್ಡ್ ಗಿಫ್ಟ್ ಮಾಡಬೇಕು ಅಂದ್ರೆ ಹೊಸ ವರ್ಷಕ್ಕೆ ಗ್ರೀಟಿಂಗ್ ಕಾರ್ಡ್ ಅಂತ. ಸೊ ಅವಾಗ ನಾವೇನೆ ಒಂದು ವಾರದಿಂದ ಪ್ಲಾನ್ ಮಾಡ್ಕೊಂಡು ಅದ್ರೊಳಗಡೆ ಎಲ್ಲ ಏನೇನ್ ಡಿಸೈನ್ ಮಾಡ್ಬೇಕಂತ ಎಲ್ಲ ಮಾಡಿ, ಆಮೇಲೆ ನಾವೇ ಕೂತು ಯೋಚನೆ ಮಾಡಿ ಏನೇನೆಲ್ಲ ಥಾಟ್ಸ್ ಬರಿಬೇಕು ಅಂತ ಎಲ್ಲ ಬರ್ದು, ಸೊ ಆ ಗ್ರೀಟಿಂಗ್ ಕಾರ್ಡ್ನ ಅವತ್ತಿನ ದಿನ ಕೊಡೋದು ಫುಲ್ ಖುಷಿ, ಕೊಡ್ಬೇಕು ಕೊಡ್ಬೇಕಂತ.
ಅವಳು ಲಕ್ಷ್ಮಿ. ನಾನ್ ಕೇಳೋ ಕ್ವಶನ್ ಒಂದೀಗ, ಆ ಟೈಪು ಯಾರಿಗೆ ಕೊಟ್ಟಿಯ ಒಂದು ನೆನಪರಿತ?
ಹಾ, ಲಕ್ಷ್ಮಿಗೆ ನನಗೆ ಕ್ಲೋಸ್ ಫ್ರೆಂಡ್ ಅಂತ ಅಂದ್ರೆ ಇದ್ದಿದ್ದು ಸ್ಕೂಲ್ ಡೇಸ್ ಅಲ್ಲಿ ಲಕ್ಷ್ಮಿ. ಮತ್ತೆ ಲಕ್ಷ್ಮಿ ಬರ್ತಡೆಗೆ ನಾನೇ ಏನು ಈ ಇದಿರುತ್ತಲ್ಲ, ಏನಪ್ಪಾ ಅದು ಒಂದು ಇದು ಬರುತ್ತೆ ನಂದು, ಅದು ಹೆಸರೇ ಬರ್ತಾ ಇಲ್ಲ, ಕ್ಲೇ ತರ ಇರುತ್ತೆ.
ಅಂತ.
ಸೊ ಅದನ್ನ ಅದರಲ್ಲಿ ಎಲ್ಲ ಗಿಫ್ಟ್ ತರ ಡಿಸೈನ್ ಎಲ್ಲ ಮಾಡಿ ಅವಳ ಬರ್ಡೇಗೆ ಗಿಫ್ಟ್ ಮಾಡ್ತಾ ಇದ್ವಿ ಇದು. ಸೊ ಈ ತರ ಫ್ರೆಂಡ್ಸ್ಗಳಿಗೆ ಗ್ರೀಟಿಂಗ್ ಕಾರ್ಡ್ ಕೊಡೋದು. ಇನ್ನು ಸ್ಕೂಲ್ ಡೇಸ್ ಅಲ್ಲಿ ನನ್ನ ಫ್ರೆಂಡ್ಸ್ ಅಂತಂದ್ರೆ ಲಕ್ಷ್ಮಿ, ಕಾವ್ಯ, ಕವಿತಾ, ಲಲ್ಲಿ, ನಾವೆಲ್ಲ ಒಂದು ಗ್ರೂಪ್ ಇತ್ತು, ಚೆನ್ನಾಗಿತ್ತು. ಅದಾದ್ಮೇಲೆ ಕಾಲೇಜಿಗೆ ಬಂದಾಗ ಸ್ವಲ್ಪ ಅವಾಗ ಗ್ರೀಟಿಂಗ್ ಕಾರ್ಡ್ಗಳ ಅಪ್ಡೇಟು. ಸೊ ಅವಾಗೆಲ್ಲ ಮುಗಿ ಬಿದ್ದಿರೋರು ಗ್ರೀಟಿಂಗ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್ ಓಡಾಡೋದು
ಬಟ್ ಅವಾಗ ಎಷ್ಟು ಚೆನ್ನಾಗಿ ಒಂಥರ ತುಂಬಾ ಖುಷಿ ಅಂತ ಅನಿಸ್ತಾ ಇರ್ತಿತ್ತು. ಆದ್ರೆ ಈಗಿನ ದಿನಗಳಲ್ಲಿ ಕೈಲೇ ಮೊಬೈಲ್ ಇದೆ, ಕೀಪ್ಯಾಡ್ ಅಲ್ಲಿ ನಾವ್ ಎಷ್ಟೇ ಟೈಪ್ ಮಾಡಿ ಬರೆದ್ರು ಆ ಒಂದು ಫೀಲಿಂಗ್ಸು ಆ ಖುಷಿನ ಕೊಡೋದಿಲ್ಲ.
ಜಸ್ಟ್ ಒಂದು ವಾಟ್ಸಪ್
ನಾವು ಪೆನ್ ಇಟ್ಕೊಂಡು ಬರ್ದ ರೀತಿನಲ್ಲಿ ಈ ಒಂದು ಮೊಬೈಲ್ ಅಲ್ಲಿ ಕೀಪ್ಯಾಡ್ ಇಟ್ಕೊಂಡು ಬರೆದಿದ್ದು ಅಷ್ಟು ಖುಷಿನ ಕೊಡೋದಿಲ್ಲ.
ಪೆನ್ ಹಿಡ್ಕೊಂಡ್ ಬರ್ದಂಗೆ ಇರಲ್ಲ.
ಸೊ ಆ ತರ. ಬಟ್ ಆಗಿನ ದಿನಗಳ ಏನೇ ಆಗ್ಲಿ ತುಂಬಾ ಚೆನ್ನಾಗಿತ್ತು. ಏನಾದ್ರೂ ಆಗ್ಲಿ ಏನು ಮಾಡಕ್ಕಾಗಲ್ಲ. ಈಗಿನ
ಆದ್ರೆ ಏನಾಗ್ಲಿ, ಈ 80s 90s kids ಏನಿದಾರಲ್ಲ ನಾವುಗಳು, ತೀರಾ ಹಳೆಯ ಕಾಲದ್ದು ಗೊತ್ತು, ಈಗಿನ ಅಪ್ಡೇಟ್ ಗೊತ್ತು, ಎರಡನ್ನೂ ತಗೊಂಡಿದೆ.
ಹೊಸ ಅದೇ ಆ ಜನರೇಷನ್ ಗೊತ್ತು, ಈಗಿನ ಜನರೇಷನ್ ಗೊತ್ತು, ಎರಡೂ ರೀತಿಯ ಜನರೇಷನ್ ಅಲ್ಲಿ ಬದುಕಿ ಹೋಗುವಂತವ್ರೆ ನಾವು.
ಇವಾಗಿನವಕ್ಕೆ ಹಳೆ ಕಾಲದಲ್ಲಿ ಏನಿತ್ತು ಹೆಂಗಿತ್ತು ಅನ್ನೋದು ಗೊತ್ತಿಲ್ಲ.
ನನಗೆ ಗೊತ್ತು.
ಗೊತ್ತಿಲ್ಲ,
ಹಳೊಬ್ರಿಗೆ ಇವಾಗ ಏನು ಆಗ್ತೈತೆ ಅನ್ನೋದು ಅರ್ಥ ಆಗ್ತಾ ಇಲ್ಲ ಕೆಲವರಿಗೆ.
ಗೊತ್ತಾಗ್ತಾ ಇಲ್ಲ. ಸೊ what ever ಏನೇ ಇರ್ಲಿ, ನಿಮ್ಮ ಲೈಫಲ್ಲೂ ಕೂಡ ನೀವು ಕೂಡ 80s 90s kids ಇದ್ದಾಗ ನಿಮಗೂ ಕೂಡ ಈ ತರ ಗ್ರೀಟಿಂಗ್ ಕಾರ್ಡಿನ ಘಟನೆಗಳು,
School days
school days memories, college days memories, ಈ ನ್ಯೂ ಇಯರ್ ಸಂದರ್ಭದಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ, ಎಂಜಾಯ್ ಮಾಡಿದ್ರಿ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ಆಯ್ತಾ. ಸೊ ಈ ಮೂಲಕ ನಿಮ್ಮ ಬದುಕಲ್ಲೂ ಅಷ್ಟೇ ಮುಂದಿನ ವರ್ಷ ಏನ್ ಬರ್ತಾ ಇದೆ 2024, ಪ್ರತಿಯೊಬ್ಬರ ಜೀವನದಲ್ಲೂ ಒಳ್ಳೇದನ್ನ ಕೊಡ್ಲಿ, ಮತ್ತೆ ನಿಮ್ಮ ಲೈಫಲ್ಲಿ ಬದಲಾಗದ್ ಬೇಡ, ನಮ್ಮ ಲೈಫಲ್ಲೂ ಕೂಡ ಬದಲಾವಣೆಗಳು ಆಗ್ತಾ ಹೋಗ್ಬೇಕು.
ಬರೀ ಕ್ಯಾಲೆಂಡರ್ ಅಲ್ಲಿ ಅಷ್ಟೇ ಬದಲಾಗೋದು ಬೇಡ, ಜೀವನದಲ್ಲೂ ಸ್ವಲ್ಪ ಬದಲಾವಣೆ ಇರಲಿ.
ಅದಕ್ಕೆ ಎಷ್ಟು ಪ್ರಯತ್ನ ಮಾಡ್ಬೇಕಾ.
ಏನೇ ಡೌನ್ಸ್ ಇರಲಿ 23ರಲ್ಲಿ ಒಂದು ಹೊಸ ಹುರುಪಿನಲ್ಲಿ ಒಂದು ಹೊಸ ಗುರಿ ಹಿಡ್ಕೊಂಡು ಹೊಸ ಕನಸು ಕಟ್ಕೊಂಡು ಮುಂದಿನ ಹೆಜ್ಜೆ ಇಡಿ.
ಹುರುಪು. ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ನಾವು ಕಳ್ಕೊಳೋದು ಬೇಕಾದಷ್ಟಿರುತ್ತೆ, ಆದ್ರೆ ಪಡ್ಕೊಳೋದು ಕೂಡ ಅದ್ರ 4 ಪಟ್ಟು ಇರುತ್ತೆ.
ಹ್ಮ್ ಹ್ಮ್
ಕಳ್ಕೊಂಡಿರೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಪಡ್ಕೊಳೋದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ತುಂಬಾ ಲೈಫ್ ಚೆನ್ನಾಗಿರುತ್ತೆ. ಅಷ್ಟೊತ್ತು ನಿನಗೆ ಸ್ಪೇಸ್ ಕೊಟ್ಟಿದ್ದೀನಿ ತಾನೆ, ಅವಾಗ ಅಷ್ಟೊತ್ತು ನಿನಗೆ ಮಾತಾಡಕ್ ಸ್ಪೇಸ್ ಕೊಟ್ಟಿದ್ದೀನಿ.
ಒಬ್ರು ಅಮ್ಮ, ಆಮೇಲೆ ಅಪ್ಪ.
ನಾನು ಹೇಳ್ಬೇಕಿತ್ತು, ನೀವು ಅದ್ ಮಿಸ್
ಈಗ
ಹಿಂಗೆ
ಮಾಡಿದ್ದೀರಾ.
ಇರೋ,
ಮಾಡ್ತಿದ್ರೆ ನಾನು ಆಫ್ ಮಾಡ್ತೀನಿ.
ಈಗ ಇವಾಗ ಏನೇ ಆಗ್ಲಿ ಡೇಟ್ ಏನೋ ಚೇಂಜ್ ಆಗುತ್ತೆ.
ಹ್ಮ್
ಡೇಟ್ ಚೇಂಜ್ ಆದ ತಕ್ಷಣ ನಮಗೆ 24 ಬಂತು, ಯಾವನೋ ಒಬ್ಬ ಜ್ಯೋತಿಷ್ಯದನ್ನು ಕುತ್ಕೊಬಿಟ್ಟು 2024 ಈ ರಾಶಿಯರಿಗೆ ಧನಾಗಮನ ಕುಬೇರಾಗ್ತಾರೆ ಅಂತ ಅಂದ್ರು ಅಂದ ತಕ್ಷಣ ಕನಸಂತೂ ಇಟ್ಕೊಳಕ್ಕೆ ಹೋಗ್ಬೇಡಿ. ನೀವು ಕಷ್ಟಪಟ್ರೆ ಪಕ್ಕ ಆಗುತ್ತೆ, ಆದ್ರಂತೂ ಮಿರಾಕಲ್ ಅಂತೂ ಆಗಲ್ಲ, ಅದು ನೆನಪಿರ್ಲಿ.
ಆಯ್ತು. ಸೊ ಅದೇ ಕ್ಯಾಲೆಂಡರ್ ಪ್ರಕಾರ ನಮ್ಗೆ ಮತ್ತಾಮೇಲೆ ಬೇಕ್ರಿ ಅವರಿಗೆ, ಈ ಬೇಕ್ರಿಲಿ ಕೇಕ್ಗಳನ್ನೆಲ್ಲ ಸೆಲೆಬ್ರೇಷನ್ ಮಾಡೋರಿಗೆ ಕೇಕ್ಗಳನ್ನ ಸಪ್ಲೈ ಮಾಡೋದೇ ಒಂದು ಹಬ್ಬ, ಒಂದು ಖುಷಿ.
ಹಬ್ಬ ಅಲ್ಲ, ಏನೋ ಹಬ್ಬ ಅನ್ಕಂತೀವಿ, ಜಾಸ್ತಿ ಸೇಲ್ ಆಗುತ್ತೆ ಜಾಸ್ತಿ ಇದು ಅಂತ.
ಸೊ ಇದು ಏನೋ ಹಬ್ಬ, ಖುಷಿ
ಬಟ್ ಈ ಕಾಂಪಿಟೇಷನ್ ಅಲ್ಲಿ ಅಲ್ಲಿ ಹಾಕಿರೋ ಬಂಡವಾಳಕ್ಕೆ ಏನೂ ಉಳಿಯಲ್ಲ. ಅದೇ ಒಂದು ಅದ್ ಯಾಕೆ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ.
ಏನೋ ಆದ್ರೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಕೆಲಸ ನಮ್ಮ ಕಾರ್ಯ ಮಾಡ್ಬೇಕಷ್ಟೇನೆ. ಒಂದು ಹೊಸ ಹುರುಪಿನೊಂದಿಗೆ ಹೊಸ ವರ್ಷನ ಸ್ವಾಗತ ಮಾಡ್ತಾ ಈ ಒಂದು ವರ್ಷದ ಕೊನೆಯ ವಿಡಿಯೋ ಇದಾಗಿದೆ. ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವರ್ಷ.
ಮತ್ತೆ ಸಿಗೋಣ ಮುಂದಿನ ವರ್ಷ.
Thank you for watching. Love you all. Bye bye.